ಯಾವುದು ಆ ಆ ಟೈಮ್ನಲ್ಲಿ ಇದು ಯಾರಾದರೂ ಬಂದು ಬೋರ್ಡ್ ಹಾಕಿದ್ರ?
ಈ ವಿಚಾರವಾಗಿ? ಅಲ್ಲ, ಅವ್ರು ಹೇಳೋದು ಕಾಂಗ್ರೆಸ್ ಸರ್ಕಾರ ಇತ್ತು.
ಆ ಆ ಕಾಲದ ನಮ್ಮ ಕಾಲದಲ್ಲಿ ಯಾರಾದರೂ ಈ ರೀತಿ ಬೋರ್ಡ್ ಹಾಕಿದ್ದಿದ್ರೆ ಅದಕ್ಕೆ ಉತ್ತರ ನಾವು ಅವತ್ತೇ ಕೊಡ್ತಿದ್ವಿ. ಅವತ್ತು ತಾಲೂಕಿನ ತಿಮ್ಮಸಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ವಕ್ಫ್ ಬೋರ್ಡ್ನಲ್ಲಿ ಇದ್ದಕ್ಕಿದ್ದಂತೆ ಜಮೀನುಗಳು ಉದ್ಭವ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ ರೈತರು ನೂರಾರು ವರ್ಷಗಳಿಂದ ರೈತರು ಜಮೀನುಗಳಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದ ಇದರಲ್ಲೂ ಕೂಡ ಇವತ್ತು ಇದ್ದಕ್ಕಿದ್ದಂತೆ ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು, ಇದು ಸಂಶಯಕ್ಕೆ ಗುರಿಯಾಗಿದೆ.
ಮನ್ಸೂರ್ ಡೌನ್ ಇಲ್ಲ, ಡೌನ್ ಮಾಡಯ್ಯ ಸ್ವಲ್ಪ. ಲೋಗೋ ಡೌನ್ ಮಾಡು. ನಮಗೂ ಗೊತ್ತು, ನಾವು ಇಕ್ತೇವೆ ಮೇಲೆ ನೋಡ್ಕೊಂಡು. ಕೆಳಗಡೆ.
ಈಗ ಇಡೀ ರಾಜ್ಯದಲ್ಲಿ ಮೂರು ತಂಡಗಳಾಗಿ ಭಾರತೀಯ ಜನತಾ ಪಕ್ಷದ ಮುಖಂಡರು ನಾವು ಪ್ರವಾಸ ಮಾಡ್ತಿದ್ದೇವೆ. ಇವತ್ತು ಮೂರನೇ ತಂಡ ಮಾನ್ಯ ಸಂಸದ್ ಮಾಜಿ ಸಂಸದರಾದ ಮುನುಸ್ವಾಮಿಯವರು, ವೈ ಎ ನಾರಾಯಣಸ್ವಾಮಿಯವರು, ಮತ್ತು ಗೋಪಿ ಅವರಿದ್ದಾರೆ, ಇನ್ನೂ ಅನೇಕ ಮುಖಂಡರುಗಳಿದ್ದಾರೆ, ವೇಣುಗೋಪಾಲ್ ಅವರಿದ್ದಾರೆ. ಹೀಗೆ ನಾವು ಇವತ್ತು ಈ ಗ್ರಾಮಕ್ಕೆ ಬಂದಿದ್ದೇವೆ. ನನಗೆ ಮೊದಲಿನ ಗಮನಕ್ಕೆ ಬಂದಿತ್ತು, ಇಲ್ಲಿ ಸ್ವಲ್ಪ ಗಲಭೆ ಕೂಡ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಈಗ ಸದನ ಪ್ರಾರಂಭ ಆಗ್ತಾ ಇದೆ ನಾಳುದಿಂದ. ಸದನ ಸದನದಲ್ಲಿ ಇದರ ಪ್ರಸ್ತಾಪ ಆಗುತ್ತೆ. ರೈತರ ಜಮೀನುಗಳು ರೈತರಿಗೆ ವಾಪಸ್ ಬರಬೇಕು. ಈಗ ಏನು ಪಾಣಿಗಳಲ್ಲಿ ಹನ್ನೊಂದನೇ ಕಾಲಮಲ್ಲಿ ವಕಫ್ ಅಂತಂದು ಬಂದಿತ್ತಲ್ಲ, ಸರ್ಕಾರ ವಾಪಸ್ ತಗೊಂಡಿದ್ದೀನಿ ಅಂತ ಹೇಳಿದೆ. ಈಗ ಅಂದಮೇಲೆ ಆ ಜಮೀನುಗಳು ಅವರಿಗೆ ವಾಪಸ್ ಹೋಗ್ಬೇಕಲ್ಲ. ಸರ್ಕಾರ ಏನು ನಾಟಕ ಆಡ್ತಾ ಇದೆಯಾ? ಈ ನಾಟಕ ಎಲ್ಲ ಬೇಕಾಗಿಲ್ಲ. ನಾನು ಹೇಳ್ತಕ್ಕಂಥದ್ದು, ಈಗ ವಕಫ್ನ ಬೋರ್ಡ್ ಏನಾದರೂ ಆಸ್ತಿಗಳು ಅದು ಇದ್ದರೆ, ಯಾವುದ್ರಲ್ಲಿ ಅವ್ರು ಇದ್ರೋ ಅವು ಅವ್ರು ಇರಲಿ, ನಾವೇನು ಹೋಗಿ ಕಿತ್ಕೊಳ್ತಾ ಇಲ್ಲ. ಆದರೆ ರೈತರು ಈಗ ಬೆಳೆ ಇಟ್ಕೊಂಡು ಪೊಸಿಷನ್ನಲ್ಲಿರೋರ್ನ ಈ ರೀತಿ ಒಕ್ಕಲೆಬ್ಬಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಒಂದಿಂಚೂ ಜಾಗವನ್ನು ರೈತರದು ಅವ್ರು ಇರ್ತಕ್ಕಂಥ ಜಾಗವನ್ನು ಕಿತ್ಕೊಳ್ಳಿಕ್ಕೆ ಸರ್ಕಾರಕ್ಕಾಗಲಿ ವಕ್ಫ್ ಬೋರ್ಡ್ಗಾಗಲಿ ನಾವು ಬಿಡೋದಿಲ್ಲ. ಇದು ನಮ್ಮ ಹೋರಾಟ ಇದೆ. ಆದರೆ ನಾವು ದುಂಡವರ್ತಿ ಮಾಡೋದಿಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೇವೆ. ಇವತ್ತು ಜೆ ಪಿ ಸಿ ಸಮಿತಿ ರಚನೆಯಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಈ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳು ಅದಕ್ಕೆ ಪರಿಹಾರ ಕೊಡಲಿಕ್ಕೆ ನರೇಂದ್ರ ಮೋದಿಜಿಯವರು ಇವತ್ತು ಜೆ ಪಿ ಸಿ ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಗೂ ಕೂಡ ವರದಿಯನ್ನು ನಾವು ಒಪ್ಪಿಸೋರಿದ್ದೀರಿ. ಆ ಸಮಿತಿ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡ್ತದೆ. ಆದ್ದರಿಂದ ಇವತ್ತಿನ ದಿವಸ ಸದನ ನಾಳೆ ವಿಷಯಗಳನ್ನು ನಾವು ಅಲ್ಲಿ ಮಂಡಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಜಾಗ ನಾವು ನೋಡಿದ್ದೇವೆ, ನೂರಾರು ವರ್ಷಗಳ ಮರ, ಅರಳಿ ಮರ ಇಲ್ಲಿ ನಿಂತಿದೆ.
ಸುಮಾರು ಸ್ಮಶಾನ ಈಗ ರಸ್ತೆಯ ಬದಿಯಲ್ಲೇ ಅಶ್ವತ್ಥ ಕಟ್ಟೆ ಇದೆ.
ಮೂರು ತಲೆಮಾರು
ಮೂರ್ನಾಲ್ಕು ತಲೆಮಾರುಗಳಿಂದ ಇಲ್ಲಿ
ಸ್ವಂತ ಜಮೀನು
ಆ ಸ್ವಂತ ಜಮೀನು ಅಲ್ಲಿ ಅವರು ಸ್ಮಶಾನ ಮಾಡಿಕೊಂಡಿದ್ದಾರೆ.
ಸ್ಮಶಾನ ಮಾಡ್ಕೊಂಡಿದ್ದಾರೆ.
ಅವುಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಆದರೆ ಎಲ್ಲಿಂದ ಬಂತು ಈ ಉದ್ಭವ ಆಯಿತು ವಕ್ಫ್ ಬೋರ್ಡ್ ಅನ್ನೋದು? ಆದ್ದರಿಂದ ಇದನ್ನು ನಾವು ಸುಲಭವಾಗಿ ಬಿಡೋದಿಲ್ಲ. ಸರ್ಕಾರದ ಗಮನವನ್ನು ಸೆಳಿತೇವೆ, ಕೇಂದ್ರ ಸರ್ಕಾರಕ್ಕೂ ಈ ವರದಿಯನ್ನು ಕೊಡ್ತೇವೆ. ರೈತರ ಜಮೀನು ಅವರಿಗೆ ವಾಪಸ್ ಕೊಡುವ ರೀತಿಯಲ್ಲಿ ನಮ್ಮ ಕೆಲಸವನ್ನು, ಒತ್ತಾಯವನ್ನು ನಾವು ಮಾಡ್ತೇವೆ. ಯಾವುದು ಆ ಆ ಟೈಮ್ನಲ್ಲಿ ಇದು ಯಾರಾದರೂ ಬಂದು ಬೋರ್ಡ್ ಹಾಕಿದ್ರ?
ಈ ವಿಚಾರವಾಗಿ? ಅಲ್ಲ, ಅವ್ರು ಹೇಳೋದು ಕಾಂಗ್ರೆಸ್ ಸರ್ಕಾರ ಇತ್ತು
ಆ ಆ ಕಾಲದ ನಮ್ಮ ಕಾಲದಲ್ಲಿ ಯಾರಾದರೂ ಈ ರೀತಿ ಬೋರ್ಡ್ ಹಾಕಿದ್ದಿದ್ರೆ ಅದಕ್ಕೆ ಉತ್ತರ ನಾವು ಅವತ್ತೇ ಕೊಡ್ತಿದ್ವಿ. ಅವತ್ತು ಹಾಕ್ಲಿಲ್ಲ, ಇವತ್ತು ಪ್ರಶ್ನೆ ಬಂದಿದೆ, ಆದ್ದರಿಂದ ಇದು ಮಾಡ್ತಾ ಇದ್ದೀವಿ.
ಸರ್. ಅವರು.
ಈಗ ಸರ್ಕಾರದ ಕ್ರಮವನ್ನ ಸಚಿವರು ಡಿಪೆಂಡ್ ಮಾಡ್ಕೊಳ್ಳೇಬೇಕು. ಅವರು ಸರ್ಕಾರದ ಸಚಿವರು, ಸರ್ಕಾರದ ಹೇಳಿದಂತೆ ಕೇಳೋರು. ಈಗ ಸರ್ಕಾರ ವಕ್ಫ್ ಬೋರ್ಡ್ನ ಪರವಾಗಿದ್ರೆ ಅವರು ಅದನ್ನೇ ಮಾಡ್ತಾರೆ, ನಾವೇನು ಅದನ್ನು ಇದು ಮಾಡೋಕ್ಕಾಗೋದಿಲ್ಲ. ಮಾಡಲಿ, ನಮಗೇನು ಅದನ್ನು ತೊಂದರೆ ಇಲ್ಲ. ಸಚಿವರು ಹೇಳಿದ ತಕ್ಷಣನೇ ಆಸ್ತಿಗಳೆಲ್ಲ ವಕ್ಫ್ ಆಗೋದಿಲ್ಲ. ಕಾನೂನಿದೆ, ಕಾನೂನು ಅಡಿಯಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡೇ ಮಾಡ್ತೇವೆ. ಆಗ ಅವರು ಬಂದು ದುಂಡ್ ಇದು ಬೋರ್ಡ್ ಹಾಕಿದ್ರೆ ಅದು ದುಂಡಾವರ್ತಿ ಆಗುತ್ತೆ. ಈ ದುಂಡಾವರ್ತಿಗೆ ಅವಕಾಶ ಕೊಡೋದಿಲ್ಲ.